ಆತ್ಮೀಯ ವೀಕ್ಷಕರಿಗೆಲ್ಲ Buy two Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೇನ್ ರೋಡ್ ಹತ್ತಿರದಲ್ಲೇ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ three B H K fully furnished flat ಅನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಸೊ ನಿಮಗೆ ಇಲ್ಲಿ ರೋಡ್ ಫೆಸಿಲಿಟಿ ಕೂಡ ತುಂಬಾನೇ ಚೆನ್ನಾಗಿದ್ದು ನೀವು ಈಸಿಯಾಗಿ ಈ ಒಂದು flat ಗೆ ರೀಚ್ ಆಗಬಹುದು. ಈಗ ಫ್ರಂಟ್ ಆಫ್ the building ಯಾವ ರೀತಿ ಇದೆ ಅಂತೇಳಿ ನಿಮಗೆ ಕೂಡ ಈಗ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈ ಒಂದು flat ನ ಹೆಸರು ಆಕ್ಸಿಜನ್. ಸೊ ನೋಡಬಹುದು, ಬಿಲ್ಡಿಂಗ್ನ ಫ್ರಂಟ್ ಎಲಿವೇಶನ್ ನಿಮಗೆ ಕಂಪ್ಲೀಟ್ ಆಗಿ ಈ ರೀತಿಯಾಗಿರುತ್ತೆ. ಈ flat ನಿಜವಾಗಿಯೂ ತುಂಬಾನೇ ಚೆನ್ನಾಗಿದೆ. ಹೊರಗಡೆಯಿಂದನೇ ಎಷ್ಟು ಸುಂದರವಾಗಿ ಕಾಣಿಸ್ತಿರುವಂತಹ ಈ flat ಒಳಗಡೆ ನೋಡಲು ಇನ್ನೂ ಸಾಕಷ್ಟಿದೆ. ಹಾಗೆಯೇ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ಇನ್ಸೈಡ್ flat ಇನ್ನೂ ಬ್ಯೂಟಿಫುಲ್ ಆಗಿದೆ. ಹಾಗಾದ್ರೆ ಈ flat ಅಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ, ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ, ಎಕ್ಸಾಕ್ಟ್ ಆಗಿ ಎಲ್ಲಿ ಲೊಕೇಟ್ ಆಗಿದೆ, ಪ್ರೈಸ್ ಏನು ಹೇಳ್ತಾರೆ, ಎಷ್ಟನೇ ಫ್ಲೋರ್, ಪ್ರತಿಯೊಂದರ ಡೀಟೇಲ್ಸ್ ಅನ್ನ ಇದೇ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಆ್ಯಂಡ್ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ವಿಡಿಯೋಗಳಿಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಇದೇ ರೀತಿಯಾಗಿ ಸಾಕಷ್ಟು flat ಗಳ ಹಾಗೆ ಮನೆಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನೀವು ಎಲ್ಲ ವಿಡಿಯೋಗಳನ್ನು ತಕ್ಷಣನೇ ನೋಡ್ಬೋದು ಅಂತ ಹೇಳ್ತಾ ಈ ಒಂದು flat ಯಾವ ರೀತಿ ಇದೆ ಅಂತೇಳಿ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಓಕೆ, ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ ಆಗಿ ಪಾರ್ಕಿಂಗ್ ಏರಿಯಾ ಆಗಿರ್ತದೆ. ಸೊ ನೀವು ಇಲ್ಲಿ ನಿಮ್ಮ ವೆಹಿಕಲ್ಗಳನ್ನು ಆರಾಮಾಗಿ ಪಾರ್ಕಿಂಗ್ ಮಾಡ್ಬೋದು. ಆ್ಯಂಡ್ ಈಗ ರೈಟ್ ಸೈಡಲ್ಲಿ ನಾವು ನೋಡೋದಾದ್ರೆ ಇದು flat ನ ಮೈನ್ ಎಂಟ್ರೆನ್ಸ್ ಆಗಿರ್ತದೆ. ಓಕೆ, ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತಹ flat number four nought one ಆಗಿದ್ದು, ಇಲ್ಲಿ ಗಮನಿಸಬಹುದು flat ನಂಬರ್ಗೆ ಅನುಗುಣವಾಗಿ ಇಲ್ಲಿ ನಿಮಗೆ ರಿಸರ್ವ್ ಪಾರ್ಕಿಂಗ್ ಕೂಡ ಇರ್ತದೆ. ಓಕೆ, ಜಸ್ಟ್ ಈಗ ನಾವು ಫೋರ್ತ್ ಫ್ಲೋರ್ಗೆ ರೀಚ್ ಆಗಿದ್ದೇವೆ. ಸೊ ನಿಮಗೆ ಇಲ್ಲಿ ಲಿಫ್ಟ್ ಕೂಡ ಕಾಣಿಸ್ತಾ ಇರ್ಬೋದು. ನೀವು ಗ್ರೌಂಡ್ ಫ್ಲೋರಲ್ಲಿ ಈ ಒಂದು ಲಿಫ್ಟ್ ಮುಖಾಂತರ ಬಂದರೆ ಜಸ್ಟ್ ಒಂದು ತ್ರೀ ಫೋರ್ ಸೆಕೆಂಡಲ್ಲಿ ನೀವು ಮನೆ ಅಥವಾ flat ಗೆ ರೀಚ್ ಆಗ್ತೀರಿ.
ಈ ಒಂದು ಬಿಲ್ಡಿಂಗ್ ಅಲ್ಲಿ ಟೋಟಲ್ ಆಗಿ ನಾವು ಫೋರ್ ಫ್ಲೋರ್ ಅನ್ನ ನೋಡ್ತೇವೆ. ಅದರ ಜೊತೆಗೆ ಇಲ್ಲಿ B one, B two, ground floor, first floor, second floor, third floor and fourth floor and last terrace ಅನ್ನ ನಾವು ಇಲ್ಲಿ ನೋಡಬಹುದಾಗಿದೆ. Flat ಒಳಗೆ ಹೋಗೋದಕ್ಕಿಂತ ಮುಂಚೆ ಮೇನ್ ಡೋರ್ ಪಕ್ಕದಲ್ಲೇನೆ ನಿಮಗೆ ವಿಂಡೋ ಕೂಡ ಇರ್ತದೆ. ಸೊ ಅಲ್ಲಿಂದ ವ್ಯೂ ನಿಮಗೆ ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿನ ಗ್ರೀನರಿ ಆಗಿರ್ಬೋದು, ಹಾಗೆಯೇ ಈ ಒಂದು ಮೇನ್ ರೋಡ್ ಹಾಗೆ ವೆಹಿಕಲ್ ಮೂವಿಂಗ್ ಎಲ್ಲವನ್ನ ನೋಡುವಾಗ ನಿಮಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ತುಂಬಾನೇ ಚೆನ್ನಾಗಿ ಟೈಮ್ ಪಾಸ್ ಆಗ್ತದೆ, ಯಾವುದೇ ರೀತಿ ನಿಮಗೆ ಬೋರಿಂಗ್ ಆಗೋದಿಲ್ಲ. ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತಹ ಈ flat three B H K fully furnished flat ಆಗಿದ್ದು, ಈ flat ನ ಮೇನ್ ಡೋರ್ North face ಅಲ್ಲಿ ಇರ್ತದೆ. ಹಾಗೆಯೇ ಈ flat number four nought one ಆಗಿರ್ತದೆ. ಈಗ ಈ flat ಮೇನ್ ಡೋರ್ ಅನ್ನ ನಿಮಗೆ ತೋರಿಸ್ತಾ ಇದ್ದೇವೆ. ಇದರಲ್ಲಿ ನಿಮಗೆ ಡೋರ್ ವೀವರ್ ಕೂಡ ಇರ್ತದೆ. ಹಾಗೆಯೇ ಈ ಡೋರ್ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿದ್ದು ಇದನ್ನ ಟೀಕ್ ವುಡ್ ಇಂದ ಮಾಡಲಾಗಿರ್ತದೆ. Flat ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ರಿಚ್ ಲುಕ್ ಅಲ್ಲಿ ಈ ಒಂದು ಇಂಟೀರಿಯರ್ ಡಿಸೈನ್ ಕೂಡ ಕಾಣಿಸ್ತದೆ. ಸೊ ಇಲ್ಲಿ ನೀವು ಗಮನಿಸಬಹುದು, ನಿಮಗೆ ಕಂಪ್ಲೀಟ್ ಆಗಿ fall ceiling, L E D light ಹಾಗೆ ಫ್ಯಾನ್ ಮತ್ತೆ ಲೈಟ್ನಿಂಗ್ ಎಲ್ಲವನ್ನ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಕಂಪ್ಲೀಟ್ ಆಗಿ ಫಾಲ್ ಸೀಲಿಂಗ್ ವರ್ಕ್ ಎಲ್ಲ ನಾವೇನ್ ನೋಡ್ತೇವೆ, ಇದು ಆಕ್ಚುಲಿ ಲಿವಿಂಗ್ ಏರಿಯಾದಲ್ಲಿ ಒಂದು ಹೈಲೈಟ್ ಆಗಿರ್ತದೆ. ಸ್ವಲ್ಪ ಮೂವ್ ಆದ್ರೆ ನಮಗೆ ಲಿವಿಂಗ್ ಏರಿಯಾ ಅಥವಾ ಹಾಲ್ ಈ ರೀತಿಯಾಗಿ ಕಾಣಿಸ್ತದೆ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈ ಹಾಲ್ ತುಂಬಾನೇ ಚೆನ್ನಾಗಿದ್ದು ಮೇನ್ ಆಫ್ the attraction ಈ ಒಂದು ಲಿವಿಂಗ್ ಏರಿಯಾ ಅಂತ ಕೂಡ ಹೇಳ್ಬಹುದಾಗಿದೆ. ಈ flat ನ ಸ್ಕ್ವೇರ್ ಫೀಟ್ ಅಂತ ನೋಡೋದಾದ್ರೆ thousand four ninety five square feet ಆಗಿದ್ದು, ಇದು ನಿಮಗೆ ಫೋರ್ತ್ ಫ್ಲೋರ್ ಅಲ್ಲಿ ಇರುವಂತಹ flat ಆಗಿರ್ತದೆ. ನೆಕ್ಸ್ಟ್ ಈ ಲಿವಿಂಗ್ ಏರಿಯಾಗೆ ಅಟ್ಯಾಚ್ ಆಗಿ ಲೆಫ್ಟ್ ಸೈಡ್ ಅಲ್ಲಿ ನಿಮಗೆ ಬಾಲ್ಕನಿ ಕೂಡ ಇರ್ತದೆ. ಈ ಬಾಲ್ಕನಿಗೆ ನೀವು ಎಂಟ್ರಿ ಆದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮೇನ್ ರೋಡ್ ಕೂಡ ಕಾಣಿಸ್ತದೆ. ಹೇಗೆ ನಾವು ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದರೆ ನಮಗೆ ಸಂಪೂರ್ಣವಾಗಿ ಹಾಲ್ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ಫಾಲ್ ಸೀಲಿಂಗ್ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ನೋಡಬಹುದು, ಈ ಒಂದು ಲಿವಿಂಗ್ ಏರಿಯಾದಲ್ಲೇ ಟಿವಿ ಯೂನಿಟ್ ಕೂಡ ಇರ್ತದೆ. ಸೊ ಈ ಒಂದು ಕಲರ್ ಕಾಂಬಿನೇಷನ್, ಡಿಸೈನ್ ಪ್ರತಿಯೊಂದು ಕೂಡ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ.
ಆ್ಯಕ್ಚುಲಿ ಈ ಟಿ ವಿ ಕ್ಯಾಬಿನೆಟಲ್ಲಿ ಗೋಲ್ಡ್ ಕಲರ್ ಫ್ರೇಮ್ ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇದ್ದು, ಇದರಲ್ಲೇ ನಿಮಗೆ ಅಟ್ಯಾಚ್ಡ್ ಸ್ಟೋರೇಜ್ ಯೂನಿಟನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಇದೇ ಹಾಲ್ನಲ್ಲಿ ನಿಮಗೆ ಡೈನಿಂಗ್ ಏರಿಯಾ ಕೂಡ ಇರ್ತದೆ. ಹಾಗೆಯೇ ವಾಲ್ಗೆ ಅಟ್ಯಾಚ್ ಆಗಿ ಅಲ್ಲಿ ಶೋಕೇಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ನಿಮಗೆ ಇಲ್ಲಿ ಡಿನ್ನರ್ ಸೆಟ್ ಎಲ್ಲ ಈಸಿಯಾಗಿ ಇಟ್ಕೊಳ್ಬಹುದು. ಲಿವಿಂಗ್ ಏರಿಯಾದಲ್ಲಿ ಇರುವ ವಿಂಡೋ ಓಪನ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿ ಮೇನ್ ರೋಡ್ ಆಗಿರ್ಬೋದು, ವೆಹಿಕಲ್ಸ್, ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಸ್ ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಕಾಣಿಸ್ತದೆ. ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಅಂತಂದರೆ ಈ flat ನ ಬಾಲ್ಕನಿ ಅಥವಾ ವಿಂಡೋ ಓಪನ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಕಡೆ ಈ ಮೇನ್ ರೋಡ್ ಎಲ್ಲ ಕಾಣಿಸ್ತದೆ. ಸೊ ನಿಮಗೆ ತುಂಬಾ ಈಸಿಯಾಗಿ ಟೈಮ್ ಪಾಸ್ ಕೂಡ ಆಗ್ತದೆ. ನೆಕ್ಸ್ಟ್ ಲಿವಿಂಗ್ ಏರಿಯಾದಲ್ಲೇ ಇರುವಂತಹ ವಾಶ್ ಬೇಷನ್ ಏರಿಯಾ ಇದಾಗಿದ್ದು, ಪಕ್ಕದಲ್ಲೇ ನಿಮಗೆ ಕಿಚನ್ ಕೂಡ ಇರ್ತದೆ. ಕಿಚನ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಕಾಣಿಸ್ತದೆ. ಈ ಒಂದು ಕಿಚನ್ ಕಂಪ್ಲೀಟ್ ಆಗಿ ಮಾಡ್ಯುಲರ್ ಕಿಚನ್ ಆಗಿರ್ತದೆ. ಈ ಅಡುಗೆ ಮನೆಯಲ್ಲಿ ನಿಮಗೆ ವೈಟ್ ಅಂಡ್ ಪರ್ಪಲ್ ಕಾಂಬಿನೇಷನ್ ಅಲ್ಲಿ ಫುಲ್ ಕ್ಯಾಬಿನೆಟ್ ಸಿಸ್ಟಮ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೀವು ಸಂಪೂರ್ಣವಾಗಿ wall unit, loft, grocery unit ಹಾಗೆಯೇ ಕ್ಯಾಬಿನೆಟ್ ಅಂತೇಳಿ ಪ್ರತಿಯೊಂದನ್ನು ಕೂಡ ನೋಡಬಹುದಾಗಿದೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಈ ಒಂದು flat ಅಲ್ಲಿ Borewell water ಫೆಸಿಲಿಟಿ ಅವೈಲೇಬಲ್ ಇರ್ತದೆ. ಕಿಚನ್ ಕೌಂಟರ್ ಟಾಪ್ ಅನ್ನ ಕಂಪ್ಲೀಟ್ ಆಗಿ ಇಲ್ಲಿ ಗ್ರಾನೈಟ್ ಇಂದ ಫಿನಿಶ್ ಮಾಡಲಾಗಿದೆ. ನೆಕ್ಸ್ಟ್ ಇದೇ ಕಿಚನ್ಗೆ ಅಟ್ಯಾಚ್ ಆಗಿ ನಿಮಗೆ ಇಲ್ಲಿ ಯುಟಿಲಿಟಿ ಏರಿಯಾ ಕೂಡ ಇರ್ತದೆ. ಸೊ ಇದನ್ನ ನೀವು ಬಾಲ್ಕನಿ ಟೈಪ್ ಅಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಸೊ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಓಕೆ, ಇಲ್ಲಿ ನಾವು ಗಮನಿಸೋದಾದ್ರೆ ಕಂಪ್ಲೀಟ್ ಆಗಿ ಸ್ಲೈಡಿಂಗ್ ವಿಂಡೋನ ನಾವು ನೋಡ್ತೇವೆ. ಹಾಗೇನೆ ಇಲ್ಲಿ ಸೆಪರೇಟ್ ಆಗಿ ವಾಷಿಂಗ್ ಮಿಷಿನ್ ಅನ್ನ ಇಟ್ಕೊಳ್ಳಿಕ್ಕೆ ಅಂತೇಳಿ ಪ್ರಾವಿಷನ್ ಕೂಡ ಮಾಡಿದ್ದಾರೆ. ಹೇಗೆ ನಾವು ಬ್ಯಾಕ್ ಟು ಕಿಚನ್ ಏರಿಯಾಗೆ ಬಂದ್ರೆ ನಮಗೆ ಕಂಪ್ಲೀಟ್ ಆಗಿ ಈ ರೀತಿ ಎಲ್ಲ ಕಾಣಿಸ್ತದೆ. ಸೊ ಇಲ್ಲಿ ನಿಮಗೆ ಕಂಪ್ಲೀಟ್ ಯೂನಿಟ್ ಎಲ್ಲ ಕಾಣಿಸ್ತಾ ಇದ್ರೆ ನೆಕ್ಸ್ಟ್ ಈ ಕಡೆ ರೈಟ್ ಸೈಡ್ ಅಲ್ಲಿ ನಿಮಗೆ ಕೌಂಟರ್ ಟಾಪ್ ಈ ರೀತಿ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ನೀವು ಎಕ್ಸ್ಟ್ರಾ ಏನಾದರೂ ವೆಸಲ್ಸ್ ಆಗಿರ್ಬೋದು ಅಥವಾ ಗ್ರಾಸರಿಗಳನ್ನ ಸ್ಟೋರ್ ಮಾಡಬಹುದು. ಹೇಗೆ ನಾವು ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದ್ರೆ ಈ ಒಂದು flat ಒಳಗೆ ಕಂಪ್ಲೀಟ್ ಆಗಿ ನಾವು ವೆಟ್ರಿಫೈಡ್ ಟೈಲ್ಸ್ ಫ್ಲೋರಿಂಗ್ ಅನ್ನ ನೋಡ್ತೇವೆ. ಸೊ ನೋಡ್ತಾ ಇರ್ಬೋದು ಈ ಒಂದು ಫ್ಲೋರ್ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ ಅಂತೇಳಿ. ಓಕೆ, ನಾವು ಲಿವಿಂಗ್ ಏರಿಯಾ ಕಿಚನ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯ್ತು. ನೆಕ್ಸ್ಟ್ ಈ ಮನೆಯಲ್ಲಿರುವಂತಹ ಬೆಡ್ರೂಮ್ ಮತ್ತೆ ವಾಶ್ರೂಮ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಲಿವಿಂಗ್ ಏರಿಯಾದಲ್ಲಿ ಅಟ್ಯಾಚ್ ಆಗಿನೇ ನಿಮಗೆ ಮಧ್ಯದಲ್ಲಿ ಈ ರೀತಿಯಾಗಿ ಕಾಣಿಸ್ತದೆ. ನಿಮಗೆ ಒಂದು ಕಡೆ ಬೆಡ್ರೂಮ್ ಇದ್ರೆ ಮತ್ತೊಂದು ಕಡೆ ವಾಶ್ರೂಮ್ ಇರ್ತದೆ. ಬೆಡ್ರೂಮ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಇಲ್ಲಿ ಕಾಟ್ ಆಗಿರ್ಬೋದು, ಬೆಡ್, ಹಾಗೆ A C, fall ceiling, L E D lights, fan, ಹಾಗೆ ವಾರ್ಡ್ರೋಬ್ ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಈಗ ನಾವು ನೋಡ್ತಾ ಇರುವಂತಹ ಈ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಇದರಲ್ಲಿ ಯಾವುದೇ ತರ ಅಟ್ಯಾಚ್ಡ್ ವಾಶ್ರೂಮ್ ಇರೋದಿಲ್ಲ. ಸೊ ನಿಮಗೆ ಹತ್ತಿರದಲ್ಲಿ ವಾರ್ಡ್ರೋಬ್ ಕೂಡ ತೋರಿಸ್ತಾ ಇದ್ದೇವೆ. ಈ ಒಂದು ಫ್ಲವರ್ ಡಿಸೈನ್ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ನೆಕ್ಸ್ಟ್ ಈ ಬೆಡ್ರೂಮ್ ಆಪೋಸಿಟ್ ಅಲ್ಲಿ ನಾವಿಲ್ಲಿ ಕಾಮನ್ ವಾಶ್ರೂಮ್ ಕೂಡ ನೋಡ್ತೇವೆ. First common bedroom and first common washroom ಎರಡನ್ನು ನಾವು ನೋಡಿದಾದ್ಮೇಲೆ ಸ್ವಲ್ಪ ಮುಂದೆ ಬಂದರೆ ಸ್ಟ್ರೈಟ್ ಅಲ್ಲಿ ನಮಗೆ ಆಪೋಸಿಟ್ ಅಲ್ಲಿ ಎರಡು ಬೆಡ್ರೂಮ್ಗಳನ್ನು ನಾವು ನೋಡ್ತೇವೆ. ಸ್ಟ್ರೈಟ್ ಬಂದು ರೈಟ್ಗೆ ಟರ್ನ್ ಆದರೆ ನಿಮಗೆ ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಇದು ಕೂಡ ನೀವು ನೋಡ್ತಾ ಇರ್ಬೋದು. ತುಂಬಾನೇ rich and colour combination wise ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ನಾವು ನೋಡ್ತಾ ಇರುವಂತಹ ಈ ಒಂದು ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ಆಗಿರ್ತದೆ. ಹಾಗೇನೆ ಈ ಬೆಡ್ರೂಮ್ ಅಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಹಾಗೇನೆ ಬಾಲ್ಕನಿ ಕೂಡ ಇರ್ತದೆ. ಹಾಗೆ ಮೇಲೆ ನೋಡೋದಾದ್ರೆ ಕ್ಯೂಟ್ ಅಂಡ್ ಬ್ಯೂಟಿಫುಲ್ ಆಗಿ ಕಾಣೋ ತರ ಇಲ್ಲಿ false ceiling, L E D light, fan ಎಲ್ಲವನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ವೆಂಟಿಲೇಷನ್ ಅಂತ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿ ಸರ್ಕ್ಯುಲೇಟ್ ಆಗ್ತದೆ. Because ಇಲ್ಲಿ ಬಾಲ್ಕನಿ ಅಷ್ಟೇ ಅಲ್ಲದೆ ಜೊತೆಗೆ ಒಂದು ವಿಂಡೋ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಎರಡು ಕೂಡ ಬರ್ತದೆ. ಈ ಬೆಡ್ರೂಮ್ ನಲ್ಲಿರುವಂತಹ ಬಾಲ್ಕನಿ ಯಾವ ರೀತಿ ಇದೆ, ಅಲ್ಲಿ ನಿಂತರೆ ಯಾವ ರೀತಿ ವ್ಯೂ ಕಾಣಿಸ್ತದೆ ಅಂತ ನೋಡೋದಕ್ಕಿಂತ ಮೊದಲು ಈ ಒಂದು ಬೆಡ್ರೂಮ್ಗೆ ಅಟ್ಯಾಚ್ ಆಗಿರುವಂತಹ ವಾಶ್ರೂಮ್ ಯಾವ ರೀತಿ ಇದೆ ಅಂತ ಹೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ. ಈ ವಾಶ್ರೂಮ್ ಒಳಗೆ ನೋಡೋದಾದ್ರೆ shower, modern tiles, mirror, wash basin area, geyser, western commode ಪ್ರತಿಯೊಂದು ಕೂಡ ಇಲ್ಲಿ ಇರ್ತದೆ. ನೆಕ್ಸ್ಟ್ flat ಅಂತಂದ್ರೆ ಎಲ್ಲರಿಗೂ ಕೂಡ most of the favourite place ಅಂತಂದ್ರೆ ಅದು ಬಾಲ್ಕನಿ. ಈ ಬಾಲ್ಕನಿಯಲ್ಲಿ ಬಂದು ನೋಡಿದ್ರೆ ನಿಮಗೆ ಬಿಲ್ಡಿಂಗ್ ನ ಫ್ರಂಟ್ ಮೇನ್ ರೋಡ್ ನ ಒಂದು ಒಳ್ಳೆಯ ವ್ಯೂ ಕಾಣಿಸ್ತದೆ. ಈ ಬಾಲ್ಕನಿಯಲ್ಲಿ ನೀವು ಡೋರ್ ಗ್ಲಾಸ್ ಫಿನಿಶಿಂಗ್ ನೋಡಬಹುದು. ಹಾಗೇನೆ ಇಲ್ಲಿ ನಿಮಗೆ ಟಫನ್ ಗ್ಲಾಸ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ flat ನ ಲಾಸ್ಟ್ ಅಂಡ್ ಥರ್ಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಈ ಬೆಡ್ರೂಮ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಾವು ಸೆಕೆಂಡ್ ಬೆಡ್ರೂಮ್ ಅಲ್ಲಿ ನೋಡಿದ ಹಾಗೆ ಆಸ್ ಯೂಶುವಲ್ ಇಲ್ಲಿ ಕೂಡ ನೋಡ್ತೇವೆ. ಸೊ ಈ ಬೆಡ್ರೂಮ್ ಅಲ್ಲಿ ನಿಮಗೆ ಅಟ್ಯಾಚ್ಡ್ ಬಾಲ್ಕನಿ ಕೂಡ ಇರ್ತದೆ. ಹಾಗೇನೆ ಈ ಕಡೆ ರೈಟ್ ಸೈಡ್ ಅಲ್ಲಿ ನಿಮಗೆ ವಾರ್ಡ್ರೋಬ್ ಕೂಡ ಇರ್ತದೆ ವಿತ್ ಮಿರರ್. ಸೊ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ ವಾರ್ಡ್ರೋಬ್ ಡಿಸೈನ್ ಕೂಡ. ಈ ಬೆಡ್ರೂಮ್ ಅಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ಜೊತೆಗೆ ಬಾಲ್ಕನಿ ಕೂಡ ಇದ್ದು ಈ ಬೆಡ್ರೂಮ್ ಅನ್ನ ಮಾಸ್ಟರ್ ಬೆಡ್ರೂಮ್ ಅಂತ ಕೂಡ ಹೇಳ್ಬಹುದು. ಅಂಡ್ ಈ ಒಂದು flat ಒಳಗೆ ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ನಿಮಗೆ ತುಂಬಾನೇ ಚೆನ್ನಾಗಿ ವೆಂಟಿಲೇಷನ್ ಪಾಸ್ ಆಗ್ತದೆ. Because ನಿಮಗೆ ಸಾಧ್ಯವಾದಷ್ಟು ಎಲ್ಲ ಕಡೆ ವಿಂಡೋ ಹಾಗೆ ಬಾಲ್ಕನಿ ಕೂಡ ಇರ್ತದೆ. ಹಾಗಾಗಿ ನಿಮಗೆ ಇಲ್ಲಿ ಯಾವುದೇ ತರ ಗಾಳಿ ಆಗಲಿ ಬೆಳಕಿನ ಸಮಸ್ಯೆ ಇರೋದಿಲ್ಲ. ಸೊ ಈ ಬಾಲ್ಕನಿಯಲ್ಲಿ ಬಂದು ನಿಂತರೆ ಇಲ್ಲಿ ಕೂಡ ನಿಮಗೆ ಗ್ರೀನರಿ ಹಾಗೆಯೇ ಮೇನ್ ರೋಡ್ ಇಲ್ಲಿ ಸಾಕಷ್ಟು ವೆಹಿಕಲ್ಗಳು ಪಾಸ್ ಆಗೋದನ್ನು ಕೂಡ ನಾವು ನೋಡಬಹುದಾಗಿದೆ.
ಕೆಲವೊಂದು ಫ್ಲ್ಯಾಟ್ಗಳಲ್ಲಿ ಈ ರೀತಿಯಾಗಿ ಮೇನ್ ರೋಡ್ ಆಗಿರ್ಬೋದು, ಗ್ರೀನರಿ ವ್ಯೂ ಆಗಿರ್ಬೋದು, ಯಾವುದು ಕೂಡ ಕಾಣಿಸೋದಿಲ್ಲ. ಸೊ ಫುಲ್ flat ಇರೋದ್ರಿಂದ ಸರೌಂಡಿಂಗು ಸೊ ತುಂಬಾ ಡಲ್ನೆಸ್ ಇರ್ತದೆ. ಆದರೆ ಇಲ್ಲಿ ನಿಮಗೆ ತುಂಬಾ ಆ್ಯಕ್ಟಿವ್ ಇರಲಿಕ್ಕೆ ಇದು ಕೂಡ ಒಂದು ಬೆನಿಫಿಟ್ ಆಗಿರ್ತದೆ. ನೆಕ್ಸ್ಟ್ ಈಗ ಲಾಸ್ಟ್ ಆ್ಯಂಡ್ ಥರ್ಡ್ ವಾಶ್ರೂಮ್ ಕೂಡ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ. ಆ್ಯಸ್ it is ಇದು ಕೂಡ ಸೇಮ್ ಇರ್ತದೆ. ಓಕೆ, ನಾವು ಕಂಪ್ಲೀಟಾಗಿ ಈ ಒಂದು flat ಒಳಗೆ ಯಾವ ರೀತಿ ಎಲ್ಲ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈ ಫ್ಲ್ಯಾಟಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ ಅಂತ ಈಗ ಒನ್ ಬೈ ಒನ್ ನೋಡೋದಾದರೆ ಇಲ್ಲಿ ನಿಮಗೆ ಲಿಫ್ಟ್ ಫೆಸಿಲಿಟಿ ಇರ್ತದೆ. ಸೊ ಈಗ ನಾವು ಲಿಫ್ಟ್ ಮುಖಾಂತರ ಮೇಲ್ಗಡೆ ಟೆರೆಸ್ಗೆ ಕೂಡ ಬಂದಿದ್ದೇವೆ. ಇಲ್ಲಿ ನಿಮಗೆ ಟೆರೆಸಲ್ಲಿ ಏನಾದರೂ ಫಂಕ್ಷನ್ ಎಲ್ಲ ಅರೇಂಜ್ ಮಾಡ್ತೀರಾ ಅಂತಂದರೆ ಆರಾಮಾಗಿ ನೀವು ಫಂಕ್ಷನನ್ನು ಅರೇಂಜ್ ಮಾಡ್ಬೋದು. ಹಾಗೆ ನೀವೇನಾದರೂ ಜಿಮ್ ಲವರ್ಸ್ ಆಗಿದ್ದು ನಿಮಗೆ ಡೈಲಿ ವರ್ಕೌಟ್ ಮಾಡುವಂತಹ ಹಾಬಿ ಇದೆ ಅಂತಂದರೆ ಅಫ್ಕೋರ್ಸ್ ಈ ಒಂದು ಫ್ಲ್ಯಾಟಲ್ಲಿ ಜಿಮ್ ಫೆಸಿಲಿಟಿ ಕೂಡ ಇರ್ತದೆ. ಇಷ್ಟು ಮಾತ್ರ ಅಲ್ಲದೆ ಈ ಒಂದು ಫ್ಲ್ಯಾಟಲ್ಲಿ ನಿಮಗೆ ಗೇಮ್ ರೂಮ್ ಕೂಡ ಇರ್ತದೆ. ಸೊ ನೀವು ಇಲ್ಲಿ ರೆಗ್ಯುಲರ್ ಡೇಸಲ್ಲಿ ಅಥವಾ ವೀಕೆಂಡಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿಕೊಂಡು ಇಲ್ಲಿ ನೀವು ಟೈಮ್ ಸ್ಪೆಂಡ್ ಕೂಡ ಮಾಡಬಹುದು. ಆ್ಯಂಡ್ ಈ ಒಂದು ಫ್ಲ್ಯಾಟಲ್ಲಿ ಸೇಫ್ ಸೆಕ್ಯೂರಿಟಿ ಕೂಡ ಇದ್ದು ಫೈನಲಿ ಇದೊಂದು ವೆಲ್ ಮೇಂಟೈನ್ಡ್ flat ಅಂತ ಹೇಳ್ಬೋದು. ಆ್ಯಂಡ್ ಇದು ಕೂಡ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಸೇಲ್ಗೆ ಇರ್ತದೆ. ಎನಿವೇಸ್ ಈ ಫ್ಲ್ಯಾಟನ್ನ ಎಕ್ಸಾಕ್ಟ್ Location ಅಂತ ನೋಡೋದಾದರೆ Tokkattu bus stop just nine fifty meter near Babukatte, N H sixty six nine fifty meter Thokkottu near by mangalore ಇನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಎಪ್ಪತ್ತು ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಫ್ಲ್ಯಾಟನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಹೊಸದಾಗಿ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.